ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗಂತೂ 80% ಭಾಗದಷ್ಟು ಜನರಿಗೆ ಕಾಡುವ ಸಮಸ್ಯೆ ಎಂದರೆ ಅದು ಆತಂಕ, ಭಯ ಹಾಗೂ ಗೊಂದಲ. ಯಾವಾಗ ನೋಡಿದ್ರೂ ಮುಖ ಮಂಕಾಗಿರುವುದು, ಕಳೆದ ಸಮಸ್ಯೆಗಳನ್ನೇ ಚಿಂತಿಸುತ್ತಾ ಕುಳಿತುಕೊಳ್ಳುವುದು, ಈ ರೀತಿಯಾದ ಚಟುವಟಿಕೆಗಳು ಸಾಮಾನ್ಯ. ಅಷ್ಟಕ್ಕೂ ಈ ಸೂತ್ರದಿಂದ ಓರ್ವ ಮನುಷ್ಯ ತನ್ನ ದೇಹವನ್ನ ಸಂಜೀವಿನಿಯನ್ನಾಗಿ ಮಾಡಿಕೊಂಡು ಉತ್ಕೃಷ್ಟವಾಗಿ ಬದುಕಬಹುದು ಎಂಬುದಕ್ಕೆ ನೈಜ ನಿದರ್ಶನವಾಗಿ ನಿಲ್ಲುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಆ ತಂತ್ರದ ರಹಸ್ಯವಾದರೂ ಏನು, ಅದರಿಂದ ಏನೆಲ್ಲ ಲಾಭಗಳು ಹಾಗೂ ಉಪಯೋಗಗಳು ಸಿಗುತ್ತೆ ಅನ್ನೋದನ್ನ ಕೆಲವೊಂದಿಷ್ಟು ಉದಾಹರಣೆ ಮೂಲಕ ತಮಗೆ ಮನದಟ್ಟು ಮಾಡಿಸುವ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪ್ರತಿಯೊಂದು ತಂತ್ರವೂ ಒಂದೊಂದು ರೀತಿಯ ಬುದ್ಧಿಗೆ ಉಪಯೋಗವಾಗುತ್ತದೆ. ಅದರಲ್ಲಿ ಮೂರನೇ ಕಣ್ಣಿನ ಸೂತ್ರ ಬಹಳಷ್ಟು ಜನರಿಗೆ ಉಪಯೋಗವಾಗುತ್ತದೆ. ಇದು ಸುಲಭ ಹಾಗೂ ಅಪಾಯವಿಲ್ಲ. ಕೈಯಿಂದ ರಂಧ್ರಗಳನ್ನು ಮುಚ್ಚಿಕೊಳ್ಳದೆ ಮಾಡಬಹುದು. ಮುಚ್ಚಬೇಕೆಂದರೆ ಕಿವಿಗೆ ಬಿರಡೆಯನ್ನು ಉಪಯೋಗಿಸಿ, ಕಣ್ಣಿಗೆ ಮುಸುಕು ಹಾಕಿ, ಹಾಸಿಗೆಯ ಮೇಲೆ ಮಲಗಿ. ಎಲ್ಲ ರಂಧ್ರಗಳನ್ನು ಕೆಲವು ನಿಮಿಷಗಳು ಅಥವಾ ಕೆಲವು ಸೆಕೆಂಡ್ಗಳ ಕಾಲ ಮುಚ್ಚಿಕೊಳ್ಳಿ. ಒಳಗಡೆ ಏನಾಗುವುದೆಂದು ಗಮನಿಸಿ, ಪ್ರಯತ್ನ ಪಡಿ. ಆದರೆ ನಿರಂತರ ಅಭ್ಯಾಸ ಮಾಡಬಾರದು. ಎಲ್ಲವನ್ನೂ ಮುಚ್ಚಿ ಎಷ್ಟು ಸಾಧ್ಯವೋ ಅಷ್ಟು ಸಮಯ ಹಾಗೇ ಇರಿ. ತಡೆಯುವುದಕ್ಕೆ ಆಗುವುದೇ ಇಲ್ಲ ಅನ್ನುವವರೆಗೆ ಹಾಗೆಯೇ ಇರಲಿ. ಇನ್ನು ಸಾಧ್ಯವೇ ಇಲ್ಲ ಎಂದಾಗ ಒಳಗಿನಿಂದಲೇ ರಭಸದಿಂದ ಉಸಿರಾಡಲು ಶುರು ಮಾಡುತ್ತೇವೆ. ಎಲ್ಲ ರಂಧ್ರಗಳು ತೆಗೆದುಕೊಳ್ಳುತ್ತದೆ. ಎಷ್ಟು ಸಾಧ್ಯವೋ ಅಷ್ಟು ಮುಂದುವರಿಸಿ. ಉಸಿರುಗಟ್ಟುವಿಕೆ ಶುರುವಾಗುವ ತನಕ ಹಾಗೆಯೇ ಇರಿ. ಈ ಉಸಿರುಗಟ್ಟುವಿಕೆ ಹಳೆಯ ಸಂಬಂಧಗಳನ್ನು ಕಡಿದು ಹಾಕುತ್ತದೆ. ಇನ್ನೂ ಕೆಲ ಸಮಯ ಮುಂದುವರಿಸಿದರೆ ಒಳ್ಳೆಯದ್ದು. ಇದು ಸ್ವಲ್ಪ ಕಷ್ಟ ಹಾಗೂ ನಾನು ಸಾಯುತ್ತಿದ್ದೇನೆಂಬ ಭಯ ಬರುತ್ತದೆ. ನೀವು ರಂಧ್ರಗಳನ್ನು ಮುಚ್ಚಿಕೊಳ್ಳುವುದರಿಂದ ಸಾಯುವುದಿಲ್ಲ. ಈಗ ಸಾಯುತ್ತೇನೆ ಎಂಬ ಸಮಯ ಬಂದಿದೆ ಎಂದಾದರೆ ಅದು ಬೇಕಾಗಿರುವ ಸಮಯ. ಆ ಸಮಯವನ್ನ ಹತ್ತಿಕ್ಕಿದರೆ ತಕ್ಷಣ ಎಲ್ಲವೂ ಪ್ರಜ್ವಲಿಸುತ್ತದೆ. ಒಳಗಿನ ಆಕಾಶವನ್ನು, ಹರಿಯುತ್ತಿರುವ ಮೋಡಗಳನ್ನು ಕಾಣುವಿರಿ. ಎಲ್ಲವೂ ಅದರಲ್ಲಿ ಇರುತ್ತದೆ. ಈಗ ರಂಧ್ರಗಳನ್ನ ತೆರೆಯಿರಿ. ಇದನ್ನು ಪದೇ ಪದೇ ಸಮಯ ಸಿಕ್ಕಾಗ್ಲೆಲ್ಲ ಪ್ರಯತ್ನಿಸಿ. ಆದರೆ ನಿತ್ಯ ನಿರಂತರ ಅಭ್ಯಾಸ ಬೇಡ. ನಿರಂತರ ಅಭ್ಯಾಸದಲ್ಲಿ ನಿಮಗೆ ಈ ತಂತ್ರದಿಂದ ಏನೂ ಸಿಗುವುದಿಲ್ಲ.
ಯಾವಾಗಲಾದರೂ ಒಮ್ಮೆ ಪ್ರಯತ್ನಿಸಿ. ಚಲಿಸುತ್ತಿರುವ ವಾಹನ ತಟ್ಟನೆ ನಿಂತ ಅನುಭವ ಇದಕ್ಕೆ ಬೇಕು. ಹಳೆಯ ಚಲನೆ ನಿಂತು ಹೊಸ ಅರಿವು ಉಂಟಾಗುತ್ತದೆ. ಆದ್ದರಿಂದ ಪ್ರತಿದಿನ ಮಾಡುವ ಅಗತ್ಯ ಇಲ್ಲ. ಈಗ ಉಸಿರಾಟ ಸಾಧ್ಯವಿಲ್ಲ. ಉಸಿರನ್ನು ತೆಗೆದುಕೊಳ್ಳಲೇಬೇಕು ಎನ್ನುವ ತನಕ ಸುಮ್ಮನಿರಿ. ಸಾವು ಹತ್ತಿರ ಇದೆ ಎನಿಸುತ್ತದೆ. ಅದೇ ಸರಿಯಾದ ಸಮಯ. ಭಯ ಬೇಡ. ಸಾವು ಅಷ್ಟೊಂದು ಸುಲಭವಲ್ಲ. ಇಂದಿನವರೆಗೂ ಯಾರೂ ಈ ತಂತ್ರದಿಂದ ಸತ್ತಿಲ್ಲ. ಸ್ವತಃ ರಕ್ಷಣೆ ಮಾಡಿಕೊಳ್ಳುವ ವ್ಯವಸ್ಥೆ ದೇಹದ ಒಳಗೆ ಇರುವುದರಿಂದ ನೀವು ಸಾಯುವುದಿಲ್ಲ. ಸಾಯುವ ಮುಂಚೆ ಪ್ರಜ್ಞೆ ಇರುವುದರಿಂದ ಸಾಯುವುದಿಲ್ಲ. ಕಿವಿಗೆ ಮುಚ್ಚಳ ಹಾಗೂ ಕಣ್ಣಿಗೆ ಪರದೆ ಬೇಕೆಂದರೆ ಹಾಕಿಕೊಳ್ಳಿ. ಮೂಗಿಗೆ ಹಾಗೂ ಬಾಯಿಗೆ ಏನೂ ಬೇಡ. ಮೂಗನ್ನ ಕೈಯಿಂದ ಮುಚ್ಚಿ. ಅವಶ್ಯಕತೆ ಬಂದಾಗ ತಕ್ಷಣ ಕೈ ತೆಗೆಯಬಹುದು. ಉಸಿರಾಡಲೇಬೇಕೆಂದಾಗ ಒಂದು ವೇಳೆ ಪ್ರಜ್ಞೆ ಇಲ್ಲದಿದ್ದರೆ ಉಸಿರು ನುಂಗುತ್ತದೆ, ಕೈ ಪಕ್ಕಕ್ಕೆ ಸರಿಯುತ್ತದೆ. ಇದು ಒಳಗಿನ ರಕ್ಷಣೆಯ ಕ್ರಿಯೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಉಪಯೋಗಿಸುತ್ತಾರೆ. ಭಾವನಾತ್ಮಕವಾಗಿರುವವರು, ಹೃದಯದಿಂದ ಯೋಚಿಸುವವರು ಈ ನಾಲ್ಕನೇ ತಂತ್ರವನ್ನ ಉಪಯೋಗಿಸಬಹುದು. ಅದಕ್ಕೆ ಮುಂಚೆ ಹೃದಯಪೂರ್ವಕ ಯೋಚನೆಯವರು ಎಂದರೆ ಏನೆಂದು ತಿಳಿಯಬೇಕು. ಹೃದಯದಿಂದ ಯೋಚಿಸುವವರಿಗೆ ಎಲ್ಲವೂ ಹೃದಯದಿಂದಲೇ ಆಗುತ್ತದೆ. ಅವರನ್ನ ಪ್ರೀತಿಸಿದರೆ ಅವರ ಹೃದಯಕ್ಕೆ ನಿಮ್ಮ ಪ್ರೀತಿ ಅರ್ಥವಾಗುತ್ತದೆ. ಅಲ್ಲಿ ಬುದ್ಧಿ ಇಲ್ಲ, ಮನಸ್ಸೂ ಇಲ್ಲ. ಬುದ್ಧಿಪೂರ್ವಕವಾಗಿರುವವರನ್ನ ಪ್ರೀತಿಸಿದರೆ ಏಕೆ ಪ್ರೀತಿಸಿದರು ಎಂದು ಬುದ್ಧಿಯೇ ಕೆಲಸ ಮಾಡುತ್ತದೆ. ಒಂದು ವೇಳೆ ಪ್ರೀತಿಸಿದರೂ ಬುದ್ಧಿಯು ಜಾಸ್ತಿ ಕೆಲಸ ಮಾಡಿರುತ್ತದೆ. ಹೃದಯದಿಂದ ಇರುವವರಿಗೆ ಕಾರಣ ಬೇಕಿಲ್ಲ. ಹೃದಯಕ್ಕೆ ಅವರದ್ದೇ ಆದ ಕಾರಣಗಳೂ ಇವೆ. ಅದು ಬೇರೆ ವಿಷಯ. ಏತಕ್ಕೆ ಪ್ರೀತಿಸುತ್ತಿರುವೆ ಎಂದು ಕೇಳಿದಾಗ ಏತಕ್ಕಾಗಿ ಎಂದು ಉತ್ತರ ಹೇಳಿದರೆ ಅವರು ಬುದ್ಧಿಪೂರ್ವಕವಾದವರು ಎಂದು ನಿಶ್ಚಿತವಾಗುತ್ತದೆ. ನಾನು ಏತಕ್ಕಾಗಿ ಪ್ರೀತಿಸುತ್ತಿದ್ದೇನೆ ಎಂದು ಗೊತ್ತಿಲ್ಲ ಎಂಬ ಉತ್ತರ ಕೊಟ್ಟರೆ ಅವರು ಹೃದಯದಿಂದ ಯೋಚಿಸುವವರು. ಅವರು ಸುಂದರವಾಗಿದ್ದಾರೆ ಎಂಬ ಉತ್ತರ ಕೊಟ್ಟರೂ ಅದು ಒಂದು ಕಾರಣವಾಗುತ್ತದೆ. ಬುದ್ಧಿಪೂರ್ವಕವಾಗಿರುವವರು ಕಾರಣವಿಲ್ಲದೆ ಏನನ್ನೂ ಮಾಡುವುದಿಲ್ಲ. ಹೃದಯಪೂರ್ವಕವಾಗಿರುವವರಿಗೆ ಮೊದಲು ಪ್ರೀತಿ, ನಂತರ ಕಾರಣ. ಏನು ಮಾಡಿದರೂ ಮೊದಲು ಪ್ರೀತಿ ಅಥವಾ ಹೃದಯ. ನಿಮ್ಮ ಜೀವನದಲ್ಲಿಯೇ ಗಮನಿಸಿ. ಒಬ್ಬ ಭಿಕ್ಷುಕ ರಸ್ತೆ ದಾಟುವುದನ್ನು ನೀವು ಗಮನಿಸುವಿರಿ. ಅದು ನಿಮ್ಮ ತಲೆಯನ್ನ ಮುಟ್ಟುತ್ತದೆಯೋ ಅಥವಾ ಹೃದಯವನ್ನ ತಲುಪುವುದೋ ಗಮನಿಸಿ. ಅರ್ಥಶಾಸ್ತ್ರದ ವಿಷಯ ಯೋಚಿಸುವಿರಾ? ಕಾನೂನಿನಿಂದ ಭಿಕ್ಷೆ ಬೇಡುವುದನ್ನು ಹೇಗೆ ನಿಲ್ಲಿಸಬೇಕೆಂದು ಯೋಚಿಸುವಿರಾ? ಅಥವಾ ಆರ್ಥಿಕ ಸಮಾನತೆ ಇರುವ ಸಮಾಜವನ್ನ ಹೇಗೆ ಕಟ್ಟುವುದೆಂದು ಯೋಚಿಸುವಿರಾ? ಇದೆಲ್ಲವೂ ಬುದ್ಧಿಪೂರ್ವಕವಾದದ್ದು. ಭಿಕ್ಷುಕ ಅವರಿಗೆ ಯೋಚಿಸುವ ಒಂದು ವಸ್ತು ಅಥವಾ ಆಹಾರ. ಹೃದಯವನ್ನ ಇದು ಮುಟ್ಟುವುದೇ ಇಲ್ಲ.
ಇವರು ಇಂದು ಅಥವಾ ನಾಳೆ ಭಿಕ್ಷುಕರಿಗೆ ಏನನ್ನೂ ಮಾಡುವುದಿಲ್ಲ. ಸಮಾನತೆಯ ತತ್ವಕ್ಕೆ ಏನಾದರೂ ಮಾಡಬಹುದು, ಭವಿಷ್ಯಕ್ಕೆ ಮಾಡಬಹುದು. ಕನಸಿನ ಗಂಟು ಇವರ ಯೋಜನೆ. ತಮ್ಮ ಇಡೀ ಜೀವನವನ್ನು ಈ ಯೋಜನೆಗೂ ತೊಡಗಿಸಬಹುದು. ಈ ಕ್ಷಣ ಏನೂ ಇಲ್ಲ. ಮನಸ್ಸು ಭವಿಷ್ಯತ್ ಕಾಲದಲ್ಲಿ ಇರುತ್ತದೆ. ಹೃದಯ ಈಗ ಮತ್ತು ಇಲ್ಲಿ ಇರುತ್ತದೆ. ಇವರಿಗೆ ಭಿಕ್ಷುಕ ಒಬ್ಬ ವ್ಯಕ್ತಿ, ವಸ್ತು ಅಲ್ಲ. ಬುದ್ಧಿಪೂರ್ವಕವಾಗಿರುವವರಿಗೆ ಇವನು ಲೆಕ್ಕಾಚಾರದ ಅಂಕಿಅಂಶಗಳು. ಭಿಕ್ಷಾವೃತ್ತಿಯನ್ನ ನಿಲ್ಲಿಸುವುದು ಹೇಗೆ ಎಂಬುದೊಂದು ಪ್ರಮೇಯ. ಭಿಕ್ಷುಕನಿಗೆ ಸಹಾಯ ಮಾಡುವ ವಿಷಯವೇ ಇಲ್ಲ. ಸಹಾಯ ಮಾಡುವ ವಿಷಯ ಅಪ್ರಸ್ತುತ. ನೀವು ನಿಮ್ಮನ್ನು ಗಮನಿಸಿ. ಇಂಥ ಹಲವಾರು ವಿಷಯಗಳಲ್ಲಿ ನೀವು ಹೇಗೆ ವರ್ತಿಸುವಿರಿ ನೋಡಿ. ನೀವು ಹೃದಯಪೂರ್ವಕರೋ ಅಥವಾ ಬುದ್ಧಿಪೂರ್ವಕರೋ? ಹೃದಯಪೂರ್ವಕವಾಗಿರುವುದಾದರೆ ಈ ಸೂತ್ರ ತುಂಬ ಸಹಾಯ ಮಾಡುತ್ತದೆ. ಎಲ್ಲರೂ ತಾನು ಹೃದಯಪೂರ್ವಕ ವ್ಯಕ್ತಿಯೆಂದು ಮೋಸಗೊಂಡಿರುತ್ತಾರೆ. ತಾನು ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿಯೆಂದೇ ಭಾವಿಸಿರುತ್ತಾರೆ. ಪಕ್ಷಪಾತವಿಲ್ಲದೆ ನಿಮ್ಮನ್ನ ನೀವು ಗಮನಿಸಿ. ನೀವು ನಿಮ್ಮನ್ನ ಮೋಸಗೊಳಿಸಿಕೊಳ್ಳದೆ ಬೇರೆಯವರನ್ನ ನೋಡುವ ರೀತಿ ನಿಮ್ಮನ್ನು ನೀವು ನೋಡಿ. ಒಂದು ವೇಳೆ ನಿಮ್ಮನ್ನು ನೀವು ಮೋಸಗೊಳಿಸಿಕೊಂಡರೆ ತಂತ್ರವನ್ನ ಮೋಸಗೊಳಿಸಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಉಪಯೋಗವೂ ಇಲ್ಲ. ಪ್ರಪಂಚದಲ್ಲಿ ನೋಡಿ, ಎಲ್ಲರೂ ತಮಗೆ ಹೃದಯವಿದೆ ಎಂದೇ ಭಾವಿಸುತ್ತಾರೆ. ಎಲ್ಲರಿಗೂ ಹೃದಯವಿದ್ದರೆ ಜಗತ್ತು ಈ ರೀತಿ ಇರುತ್ತಿರಲಿಲ್ಲ. ಇದೇ ರೀತಿ ಇರಬೇಕೆಂಬ ತರಬೇತಿ ಹೃದಯಕ್ಕೆ ಇಲ್ಲ. ಮನಸ್ಸಿಗೆ ತರಬೇತಿ ಇದೆ. ಶಾಲೆಗಳು, ಕಾಲೇಜುಗಳು ಎಲ್ಲವೂ ಇರುವುದು ಬುದ್ಧಿಗೆ ತರಬೇತಿ ನೀಡುವುದಕ್ಕಾಗಿಯೇ ಹೊರತು ಹೃದಯಕ್ಕೆ ಅಲ್ಲ. ಹೃದಯಕ್ಕೆ ಶಾಲೆಯೇ ಇಲ್ಲ. ಮನಸ್ಸಿನ ತರಬೇತಿಗೆ ಹಣದ ಲಾಭ ಬರುತ್ತದೆ. ಹೃದಯಕ್ಕೆ ತರಬೇತಿ ಕೊಟ್ಟರೆ ಅಪಾಯ. ಏಕೆಂದರೆ ಈ ಹೃದಯಕ್ಕೆ ತರಬೇತಿ ತೆಗೆದುಕೊಂಡವರು ಈ ಜಗತ್ತಿನಲ್ಲಿ ಇರುವುದಕ್ಕೆ, ವ್ಯವಹರಿಸುವುದಕ್ಕೆ ಆಗುವುದಿಲ್ಲ. ಈ ಜಗತ್ತು ನಡೆಯುತ್ತಿರುವುದೇ ತರ್ಕದ ಮೇಲೆ. ಇಡೀ ಜಗತ್ತು ಬಲಕ್ಕೆ ತಿರುಗುತ್ತಿದೆ ಎಂದರೆ ಹೃದಯ ಎಡಗಡೆ ತಿರುಗುತ್ತದೆ. ನಾಗರಿಕತೆ ಹೆಚ್ಚಾದಷ್ಟು ಹೃದಯದ ತರಬೇತಿ ಕಡಿಮೆ ಆಗುತ್ತಿದೆ. ಹೃದಯ ಎಂಬುದೊಂದು ಇದೆ ಎನ್ನುವುದೇ ಮರೆಯುತ್ತಿದ್ದೇವೆ. ಅದಕ್ಕೆ ತರಬೇತಿ ಬೇರೆ ಬೇಕೆಂದರೆ ಯಾವ ಕಾರಣಕ್ಕೆ ಎನ್ನುವಂತಹ ಸ್ಥಿತಿ ಇದೆ. ಕ್ರಿಶ್ಚಿಯಾನಿಟಿ, ಹಿಂದೂ, ಇಸ್ಲಾಂ ಎಲ್ಲ ಧರ್ಮಗಳು ಹೃದಯಕ್ಕೆ ಸಂಬಂಧಪಟ್ಟವುಗಳು. ಹೃದಯಪೂರ್ವಕವಾಗಿ ಯೋಚಿಸುವವರಿಗೆ ಇರುವಂಥವು. ಧರ್ಮ ಹಳೆಯದಾದಷ್ಟು ಅದು ಹೃದಯಪೂರ್ವಕವಾಗಿರುತ್ತದೆ. ವೇದಗಳ ಕಾಲದಲ್ಲಿ ಹಿಂದೂ ಧರ್ಮ ಜಾಗೃತವಾಗಿರುವಾಗ ಬುದ್ಧಿಪೂರ್ವಕವಾಗಿ ಇರುವ ಜನವೇ ಇರಲಿಲ್ಲ. ಈಗ ಪರಿಸ್ಥಿತಿ ತಿರುಗುಮುರುಗಾಗಿದೆ. ಪ್ರಾರ್ಥಿಸುವುದು ಈಗ ಬುದ್ಧಿಪೂರ್ವಕ ಚರ್ಚ್ಗಳಲ್ಲಿ ನಡೆಸುವ ಪ್ರಾರ್ಥನೆಯೂ ಸಹ ಪ್ರಾರ್ಥನಾ ಸಲುವಾಗಿ. ಅಲ್ಲಿ ಹೃದಯ ಇಲ್ಲ. ಪಾಶ್ಚಾತ್ಯದಲ್ಲಿ ಧ್ಯಾನ ಎಂಬ ಅಂಶ ಇರಲಿಲ್ಲ. ಈಗೀಗ ಅಲ್ಲಿಯೂ ಧ್ಯಾನ ವಿಚಾರವನ್ನ ಜನರು ತಿಳಿಯುತ್ತಿದ್ದಾರೆ. ಚರ್ಚ್ಗೆ ಹೋಗುತ್ತಿಲ್ಲ, ಹೋದರೂ ಸಹ ಔಪಚಾರಿಕವಾಗಿ ಜನರು ಹೋಗುತ್ತಿದ್ದಾರೆ.
ಅಂದರೆ ಅದು ಭಾನುವಾರದ ಕೆಲಸವೆಂದು ಹೋಗುತ್ತಾರೆ. ಹೃದಯಪೂರ್ವಕವಾಗಿ ಪ್ರಾರ್ಥನೆ ಅವರಿಗೆ ಗೊತ್ತಿಲ್ಲ. ಧ್ಯಾನ ಬುದ್ಧಿಪೂರ್ವಕವಾದದ್ದು, ಪ್ರಾರ್ಥನೆ ಹೃದಯಪೂರ್ವಕ ಅಥವಾ ಧ್ಯಾನವೂ ಹೃದಯಪೂರ್ವಕವಾದದ್ದು ಎನ್ನಬಹುದು. ಈ ತಂತ್ರದಲ್ಲಿ ಏನು ಮಾಡಬೇಕು? ಜ್ಞಾನೇಂದ್ರಿಯಗಳು ಹೃದಯದಲ್ಲಿ ವಿಲೀನವಾದರೆ ಪ್ರಯತ್ನಿಸಿ. ಹಲವಾರು ದಾರಿಗಳಿವೆ. ಒಬ್ಬರನ್ನ ಮುಟ್ಟಿ ನೀವು ಹೃದಯಪೂರ್ವಕ ವ್ಯಕ್ತಿಯಾಗಿದ್ದರೆ ಆ ಸ್ಪರ್ಶ ನಿಮ್ಮ ಹೃದಯಕ್ಕೆ ಮುಟ್ಟುತ್ತದೆ. ಸ್ಪರ್ಶದ ಗುಣಗಳನ್ನು ತಿಳಿಯಬಹುದು. ಬುದ್ಧಿಪೂರ್ವಕ ವ್ಯಕ್ತಿಯ ಸ್ಪರ್ಶವು ತಣ್ಣಗೆ ಇರುತ್ತವೆ. ಭಾವನೆ ಹಾಗೂ ಸ್ಪರ್ಶ ಎರಡೂ ನಿಜವಾಗಿಯೂ ತಣ್ಣಗೆ ಇರುತ್ತದೆ ಹಾಗೂ ಸ್ಪರ್ಶದಲ್ಲಿ ಜೀವ ಇರುವುದಿಲ್ಲ. ಹೃದಯಪೂರ್ವಕ ವ್ಯಕ್ತಿಯ ಕೈ ಸ್ವಲ್ಪ ಬೆಚ್ಚಗೆ ಇರುತ್ತದೆ. ಆ ಸ್ಪರ್ಶದಲ್ಲಿ ನಿಮ್ಮ ಭಾವನೆ ಕರಗುತ್ತದೆ, ಲೀನವಾಗುತ್ತದೆ. ಅವನಿಂದ ನಿಮಗೆ ಏನೋ ಅರಿಯುತ್ತಿದೆ ಎಂದೆನಿಸುತ್ತದೆ. ಈ ಬಿಸಿ ಬರುವುದು ಹೃದಯದಿಂದಲೇ ಹೊರತು ತಲೆಯಿಂದಲ್ಲ. ತಲೆ ಯಾವಾಗಲೂ ತಣ್ಣಗೆ ಹಾಗೂ ಲೆಕ್ಕಾಚಾರದ ಸ್ಪರ್ಶ. ತಾನು ಏನನ್ನೂ ಪಡೆಯಲಿ ಎಂಬ ಲೆಕ್ಕಾಚಾರದಲ್ಲಿ ಇರುತ್ತದೆ. ಹೃದಯ ಬೆಚ್ಚಗೆ ಹಾಗೂ ಲೆಕ್ಕಾಚಾರ ಇಲ್ಲದ್ದು. ತಾನು ಏನನ್ನೂ ಕೊಡಬಲ್ಲೆ ಎಂಬ ಯೋಚನೆಯಲ್ಲಿ ಇರುತ್ತದೆ. ಶಕ್ತಿ, ಜೀವ ಎಲ್ಲವನ್ನ ಕೊಡುತ್ತದೆ. ಇಂತಹ ವ್ಯಕ್ತಿಗಳು ಅಪ್ಪಿಕೊಂಡರೆ ಅವರಲ್ಲಿ ವಿಲೀನವಾಗುತ್ತೇವೆ. ಸ್ಪರ್ಶಿಸಿ ಕಣ್ಣನ್ನ ಮುಚ್ಚಿಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರನ್ನ ಮುಟ್ಟಿ ನಿಮ್ಮ ಮಗುವನ್ನ, ತಾಯಿ, ಸ್ನೇಹಿತ, ಮರ ಅಥವಾ ಹೂವು ಅಥವಾ ಭೂಮಿ ಗಮನಿಸಿ. ಈ ಸಮಯದಲ್ಲಿ ನಿಮ್ಮ ಹೃದಯ ಅರಳಿರುತ್ತದೆ. ನೇರ ಸಂಪರ್ಕ ಇರುತ್ತದೆ. ಹೃದಯ ಬೇರೆ, ಪ್ರೀತಿ ಪಾತ್ರರು ಬೇರೆ ಎಂದು ಅನಿಸುವುದಿಲ್ಲ. ತಲೆಯ ಭಾಗ ಇಲ್ಲ ಎಂದುಕೊಂಡು ನಿಮಗೆ ಇಷ್ಟವಾದ ಸಂಗೀತವನ್ನ ಆಲಿಸಿ. ತಲೆಯ ಭಾಗ ಇಲ್ಲದ ನಿಮ್ಮ ಚಿತ್ರವನ್ನ ಕೊಠಡಿಯಲ್ಲಿ ಹಾಕಿ. ಆ ಭಾಗ ಇಲ್ಲವೇ ಇಲ್ಲವೆಂದು ಕಲ್ಪಿಸಿಕೊಂಡು ಸಂಗೀತವನ್ನ ಹೃದಯದಿಂದ ಆಲಿಸಿ. ಹೃದಯ ಸಂಗೀತದಿಂದ ಕಂಪಿಸಲಿ. ಎಲ್ಲ ಇಂದ್ರಿಯಗಳನ್ನ ಹೃದಯಕ್ಕೆ ಸೇರಿಸಿ. ಒಂದೊಂದೇ ಜ್ಞಾನೇಂದ್ರಿಯಗಳನ್ನ ಹೃದಯಕ್ಕೆ ಸಂಗೀತ ಕೇಳುವಾಗ ಸೇರಿಸಿ ತಲ್ಲೀನರಾಗಿ ಗಮನಿಸಿ. ಅವೆಲ್ಲವೂ ಹೃದಯದಲ್ಲಿ ಕರಗುತ್ತದೆ. ಹೃದಯವು ಕಮಲದಂತೆ, ಒಂದೊಂದು ಜ್ಞಾನೇಂದ್ರಿಯವು ಕಮಲದ ದಳದಂತೆ ಕಲ್ಪಿಸಿ. ಇಂದ್ರಿಯಗಳು ಹೃದಯ ಕಮಲದಲ್ಲಿ ಒಂದೊಂದಾಗಿ ಆಳವಾಗಿ ಕರಗುತ್ತದೆ ಎಂದು ಭಾವಿಸಿ. ಅದು ಅಭ್ಯಾಸವಾಗುತ್ತಾ ಇಂದ್ರಿಯಗಳೇ ನಿಮಗೆ ಸಹಾಯ ಮಾಡುತ್ತಾ ಹೃದಯ ಕಮಲವಾಗುತ್ತದೆ. ಈ ಹೃದಯ ಕಮಲವು ನೀವು ಕೇಂದ್ರೀಕೃತಗೊಳ್ಳುವಂತೆ ಮಾಡುತ್ತದೆ. ಒಮ್ಮೆ ಕೇಂದ್ರೀಕೃತಗೊಂಡರೆ ಸುಲಭವಾಗಿ ಹೊಕ್ಕಳು ಕೇಂದ್ರಕ್ಕೆ ಸಾಗುವಿರಿ. ಇದನ್ನು ಸೂತ್ರ ಹೇಳದೆ ಹೋದರೂ ಒಮ್ಮೆ ಹೃದಯದಿಂದ ಯೋಚಿಸಲು ಶುರು ಮಾಡಿ. ತರ್ಕವು ಪೂರ್ಣವಾಗಿ ನಿಂತಿದ್ದರೆ ಕೂಡಲೇ ಹೊಕ್ಕಳು ಕೇಂದ್ರಕ್ಕೆ ಜಾರುವಿರಿ. ಹೃದಯದಿಂದ ಹೊಕ್ಕಳು ಕಡೆ ಬಾಗಿಲು ತೆರೆಯುತ್ತದೆ. ತರ್ಕದಿಂದ ಹೊಕ್ಕಳು ಕಡೆ ಹೋಗಲು ಅಸಾಧ್ಯ. ಅಥವಾ ಹೃದಯ ಮತ್ತು ತರ್ಕ ಇವೆರಡರ ಮಧ್ಯೆ ಇದ್ದರೂ ಸಾಧ್ಯವಿಲ್ಲ. ಹೊಕ್ಕಳು ಕೇಂದ್ರಕ್ಕೆ ಬಂದ ನಂತರ ಹೃದಯವನ್ನ ದಾಟಿದ ಹಾಗೆ ಅದನ್ನ ಗೆದ್ದಿರುವಿರಿ. ಹಾಗಾಗಿ ಮೂಲವೇ ಹೊಕ್ಕಳು, ಪ್ರೀತಿಯೇ ದೇವರು ಎಂದು ಇದಕ್ಕಾಗಿಯೇ ಜೀಸಸ್ ತಿಳಿಸಿರುವುದು.
ಇದು ಪೂರ್ಣ ಸತ್ಯವಲ್ಲದಿದ್ದರೂ ಪ್ರೀತಿಯೇ ಬಾಗಿಲು. ನೀವು ಆಳವಾಗಿಯೇ ಪ್ರೀತಿಸುತ್ತಿರುವಾಗ ಅದು ಯಾರನ್ನ ಎಂಬುದು ಗಣನೆಗೆ ಬರುವುದಿಲ್ಲ. ಅಲ್ಲಿ ಪ್ರೀತಿಸುತ್ತಿರುವುದು ಮುಖ್ಯವಾಗುತ್ತದೆ. ಅಲ್ಲಿ ತಲೆಗೆ ಕೆಲಸವೇ ಇಲ್ಲದಿದ್ದರೆ, ಕೇವಲ ಹೃದಯ ಕೆಲಸ ಮಾಡುತ್ತಿದ್ದರೆ ಆಗ ಪ್ರೀತಿಯೇ ಪ್ರಾರ್ಥನೆಯಾಗುತ್ತದೆ. ಪ್ರೀತಿಸಲ್ಪಡುವವರು ದೇವರಾಗುತ್ತಾರೆ. ನಿಜವಾಗಿ ಹೃದಯದ ಕಣ್ಣು ಏನನ್ನು ನೋಡಲು ಅಸಾಧ್ಯ. ಆದ್ದರಿಂದಲೇ ಸಾಮಾನ್ಯ ಪ್ರೀತಿಗೂ ಬೆಲೆ ಇದೆ. ಪ್ರೀತಿಸಲ್ಪಡುವ ವ್ಯಕ್ತಿ ಆ ಸಮಯದಲ್ಲಿ ದೇವರ ಥರವೇ ಕಾಣುತ್ತಾನೆ. ಕೊನೆಯವರೆಗೂ ಇದು ಹೀಗೆ ಇರುತ್ತದೆ ಎಂದರ್ಥವಲ್ಲ. ಪ್ರೀತಿಸುತ್ತಿರುವವರೆಗೂ ಇದು ಸಾಧ್ಯ. ತಲೆ ಅಥವಾ ತರ್ಕ ಇಂದಲ್ಲ ನಾಳೆ ಇದನ್ನು ನಾಶ ಮಾಡಿಯೇ ಮಾಡುತ್ತದೆ. ಪ್ರೀತಿಯನ್ನು ಸಹ ತರ್ಕದಿಂದಲೇ ನೋಡುವಂತೆ ಮಾಡುತ್ತದೆ. ಒಮ್ಮೆ ತರ್ಕ ಶುರುವಾದರೆ ಎಲ್ಲವೂ ನಾಶವಾಗುತ್ತದೆ. ತಲೆಯ ಅಥವಾ ತರ್ಕದ ವಿಚಾರವಿಲ್ಲದೆ ಪ್ರೀತಿಸಲು ಸಾಧ್ಯವಾದರೆ ಮಾತ್ರ ದೇವರ ಬಳಿಗೆ ಪ್ರೀತಿಯೇ ಬಾಗಿಲಾಗುತ್ತದೆ. ಹೃದಯ ಕೇಂದ್ರೀಕೃತಗೊಂಡರೆ ಸಾಕು, ಸುಲಭವಾಗಿ ಹೊಕ್ಕಳ ಕೇಂದ್ರ ಕೇಂದ್ರೀಕೃತಗೊಳ್ಳುತ್ತದೆ. ಹೀಗೆ ಪ್ರೀತಿಯ ಹೆಜ್ಜೆ ಹುಡುಕಾಡುತ್ತಾ ಹೋದಂತೆಲ್ಲ ನಮ್ಮೆಲ್ಲರಲ್ಲೂ ಅದು ಭಾವನೆಗಳ ಬಲೆಯೊಳಗೆ ಕೆಡವಿ ತಾಯಿಯಂತೆ ಹಾರೈಕೆ ಮಾಡುತ್ತೆ. ಆದರೆ ನಾವು ಅರಿತುಕೊಳ್ಳಬೇಕಾದ ಸತ್ಯ ಅರಿವಾದಾಗ ಮಾತ್ರ ಅದೆಲ್ಲವೂ ಪರಮಸುಖದಂತೆ ಭಾಸವಾಗುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.